ಹೀಗೆ ಮುಪ್ಪಾನ್ ಮುದುಕಿಯಾಗಿ ಬಂದ್ಲಂತ. ಚಿಟ್ ಚಿಟ್ಟ ಚೀರ್ತಿದ್ದೆ, ಕೈ ಮಾಡಿ ಕರ್ತಿದ್ದೆ, ಕರ್ಕರಿಂದ ಗಾಡಿ ಹೊಡೆದಲ್ಲ. ಪೂರ ನಡುವಳಿಗೆ ಹೋದ್ಲಂತ.
ಹ್ಞೂ ರೀ.
ನಡುವಳಿಗೆ ಹೋದ ತಕ್ಷಣ ಚಂದ್ರ ಕುಡಿ ಹಂಗ ನಿಗಿ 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 ಹಂಗ ಹುಡುಗಿ ಅಲ್ಲಂತ.
ಅಮ್ಮ ರೀ.
ಅವ್ರು ಅವಾಗ ಈ ವಚನ ತಗೊಂತ್ಯಪ್ಪ ಅನ್ನಂತ, ತಗೊಂತಿ ಅಂತ ಇದೇ ಊರವ್ರ ವಚನ ತಗೊಂಡಾರ.
ಹ್ಞೂ ರೀ.
ನನಗೆ ಇಲ್ಲಿ ಗಾ ಸಾಲಿಗ್ರಾಮ ರೂಪದಾಗ ನೆಣದಲ್ಲಿ ನನ್ ಜಾಗ ಕೊಡ್ರಿ, ಸರ್ಕಾರದ ಬರ್ಬೇಕಂತೇಳಿ.
ಕೇಳಿದ್ರಲ್ರಿ, ಈ ಹುಲಿಗಿ ಕ್ಷೇತ್ರದೊಳಗ ಇಂಥ ಒಬ್ರ ದೇವಿ ಬಂದು ನೆಲ್ಸಾಕ ಏನು ಕಾರಣ ಆತು, ಯಾವ ರೂಪದಾಗ ಬಂದು ನೆಲೆಸಿದ್ರು, ಯಾವ ಕಾರಣಕ್ಕಾಗಿ ಬಂದು ನೆಲೆಸಿದ್ರು ಅನ್ನುವಂಥದ್ದು, ಈ ದೇವಿ ಯಾರು ಮೂಲತಃ ಅನ್ನುವಂಥದ್ದು ಅಮ್ಮನವ್ರು ಹೇಳ್ತಾರ. ಬರ್ರಿ ಅಮ್ಮನ ಕೇಳೋನು. ಈ ಅಮ್ಮನವರು ಒಬ್ರು ಟೀಚರ್, ಇವ್ರಿಗೆ ಕೂಡ ಈ ಅಮ್ಮ ಯಾವ ರೀತಿ ಒಲ್ದ್ರು ಅಂತ ಹೇಳ್ತಾರ, ಬರ್ರಿ ಕೇಳೋನು. ನಮಸ್ಕಾರ ರೀ ಅಮ್ಮಾರ್ರಿ. ಹುಲಿಗೆಮ್ಮ ದೇವಿ ಇಲ್ಲಿ ನೆಲೆಸಿರುವಂತ ಒಂದು ಇತಿಹಾಸವನ್ನ ನಮಗೆ ಹೇಳ್ರಿ ಅಮ್ಮಾರ.
ಇಲ್ಲಿ ಏಳುಕೊಳ್ಳದಾಗ ಎಲ್ಲಮ್ಮ ಆಯ್ತರ ನೋಡ್ಕೊರಿ, ಗುಡ್ದೆಲ್ಲಮ್ಮನೆ
ಹಾಂ, ಹಿರ್ ಗುಡ್ಡದೆಲ್ಲಮ್ಮ. ಹಾಂ ಹ್ಞೂ ರೀ. ಈ ಹುಲಿಗೆಮ್ಮನ ಗುಡ್ಡದೆಲ್ಲಮ್ಮನ ಹುಲಿಗೆಮ್ಮ ಬಂದು ನೆಲೆಸಿ.
ಎಲ್ಲಮ್ಮನೇ ಹೇಳ್ಕೊಳ್ದ ಫಸ್ಟ್ಗೆ ಮೂಲ ಎಲ್ಲಮ್ಮ.
ಹ್ಞೂ ರೀ.
ಎಲ್ಲಮ್ಮ ಇಲ್ಲಿ ಸಾಲಿಗ್ರಾಮ ರೂಪದಲ್ಲಿ ಇಲ್ಲಿ ಹೊಳಿ ಆಡ್ತಿದ್ರಂತ ನಾವು ಅಂಬಿಗರು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಆ ಟೈಮ್ದಾಗ ಮುಪ್ಪಾನ್ ಮುದುಕಿಯಾಗಿ ಬಂದು ಹೊತ್ತು ಮುನಿಗೆ ಹೊತ್ತು ಮುನಿ ಬಂದ ತಕ್ಷಣ ಯಪ್ಪ ದಾಟಸ್ರ ನನ್ನ ಅನ್ಲಂತ ಅಮ್ಮ.
ಹ್ಞೂ ರೀ. ಈ ಅಮ್ಮ ರೀ. ಹ್ಞೂ ರೀ.
ನಾವು ಹೊತ್ತು ಮುನಿಗೆ ಇಷ್ಟೊತ್ತನ ಆಡಿವಿ, ನಾ ಇನ್ನು ಎಲ್ಲೇ ಕಾಡ್ಕೊಂತ ಕುಂತಲ್ಲ ಈ ಮುದುಕಿ ಅಂತ ಅವ್ರಂದ್ರಂತ.
ಹ್ಞೂ ರೀ. ಹ್ಞೂ ಅವ್ರು ನಾವೇ.
ಇಲ್ಲಪ್ಪ ನಾ ದಾಟಬೇಕು ಸರ್, ದಾಟಿಸ್ಬೇಕು ಮಗನೇ ಅನ್ಲಂತ.
ಹ್ಞೂ ರೀ.
ಅನ್ನನ ಮತ್ ಗಾಡಿ ಅವ್ರ ಆಟೋ ಇದನ್ ತರ್ಬಿದ್ರಂತ ನಾವು.
ಹ್ಞೂ ರೀ.
ಸರ್ ಕುಂದ್ರಮ್ಮ ನಾ ದಾಟಿಸ್ತೀವಿ ಅಂತ ಕುಂತ್ಲಂತ.
ಹ್ಞೂ ರೀ.
ಕುಂತಾಗನ ಪೂರ ನಡುವಳಿಗೆ ಹೋದ್ಲಂತ.
ಹ್ಞೂ ರೀ.
ನಡುವಳಿಗೆ ಹೋದ ತಕ್ಷಣ ಚಂದ್ರ ಕುಡಿ ಹಂಗ ನಿಗಿ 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 ಹಂಗ ಹುಡುಗಿ ಅಲ್ಲಂತ.
ಅಮ್ಮ ರೀ.
ಅವ್ರ ಅವ್ರ ಭಕ್ತಿ ನೋಡ್ಬೇಕ, ಇದ್ದಾಕಿ ಹಂಗಂದಕ್ಕೆ ಅಲ್ಲಂತ.
ಮುಪ್ಪನ ಮುಪ್ಪನ ಮುದುಕಿದ್ದ ಅಮ್ಮ ಹಂಗಾಳ. ಹಾಂ ಹ್ಞೂ ರೀ.
ಇದೊಂದ್ ನೋಡ್ಬೇಕ, ಇವ್ರೇನ ನನ್ ಮ್ಯಾಗ ಮನಸ್ ಮಾಡ್ತಾರೋ ದೇವಿ ಅಂತ ಕುಂದಿರ್ತಾರ, ಕಣ್ಣು ಮುಚ್ಕೊಂತಾರ, ಪರೀಕ್ಷೆ ಮಾಡಿಲ್ಲಂತ.
ಹಾಂ ರೀ. ಹಾಂ ಹಾಂ ರೀ.
ಹಂಗ ಕಣ್ಣು ಮುಚ್ಕೊಂಡ್ ದೇವಿ ಧ್ಯಾನದಾಗ ಕುಂತ್ರಂತ ಅವ್ರು.
ಹ್ಞೂ ರೀ.
ಹೊಳಿ ದಾಟಕ್ ಬಂತಂತ ನಾವು, ಮತ್ತ ಅದು ಹೊಳಿ ದಾಂಡಿ ಬಂತಂತ.
ಹ್ಞೂ ರೀ. ಹ್ಞೂ ರೀ.
ಮುಪ್ಪಾನ್ ಮುದುಕಿ ಆಗಿ ಅವ್ರಿಗೆ ಮುದುಕಿ ಅನ್ಕೊಂಡ್ ಮತ್ತ ಹೊಳಿ ದಾಟಿ ಬಿಟ್ಲಂತ. ಹೊಳಿ ನೋಡ್ರಾಗ ಮಾಯ ಆಗ್ಬಿಟ್ಲಂತ,
ಆ ನಡುವಳಿಯಾಗಿಂದನ ದಾಟಿ ಬಿಟ್ಳ ಅಮ್ಮ ರೀ.
ದಾಟಿ ಬಿಟ್ಲಂತ.
ಹಾಂ
ಆ ತಕ್ಷಣ ಮರ್ದಿವ್ಸ ಬಂದು ನಾವ್ ಆಡೋದ್ ಬಿಟ್ರಂತ ಅವ್ರು.
ಹಾಂ ರೀ.
ಬಸವ ಜೋಗಿ ನಾಲ್ಕು ಜೋಗಿ ನಾವ್ ಆಡೋದ್ ಬಿಟ್ರಂತ.
ಹ್ಞೂ ರೀ.
ಬಿಟ್ಟಿಂದ ಹೊಳ್ಳಿ ಏನ್ ಮಾಡಿಲ್ಲಂತ,
ಆ ನಾವು ಓಡ್ಸವ್ರ ಬಸವ ಜೋಗಿ ಅಂಬಿ ಇವ್ರಿ ನಾಗಜೋಗಿಗಳ್ರಿ.
ನಾಗಜೋಗಿ ಬಿಟ್ರಂತ ಅವ್ರು.
ಹ್ಞೂ ರೀ.
ಬಿಟ್ಟು ಏನ್ ಮಾಡಿದ್ರಂತ, ನೀಲ್ಗಿ ಒತ್ತಿಯರ ಹತ್ರ ಹೋದ್ರಂತ ಅವ್ರು.
ಹಾಂ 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 ರೀ.
ಹೋಗಿ ಹಿಂಗಾತು, ನಾವ್ ಹೊಳಿದ ಮುಂದೆ ಎಲ್ಲ ಹೊತ್ ಮುನಿಗ್ ಬರ್ತಿದ್ವಿ, ಅದು ಹಿಂಗ ನಮಗ ತೋರಿಲ್ದು ನಡು ಹೊಳಿ ಬಂದ್ ಹಿಂಗಾತು, ಈ ರೀತಿ ಆಗೈತೆ ಅಂತ ಚರಿತ್ರೆ ಹೇಳಿದ್ರಂತ ಅವ್ರು.
ಹ್ಞೂ ರೀ. ಒಬ್ಬರು ನಿನ್ನೆ ಈ ರೀತಿ ಆಗೈತಿ ಅಂತೇಳಿ. ಹಾಂ ರೀ.
ನಮ್ಗ್ ಈ ರೀತಿ ಆತಲ್ಲ ಅಂತ.
ಹಾಂ ರೀ.
ಅವ್ರಂದ್ರಂತ, ನಿಮ್ ಮನಿ ದೇವಿನೇ ಗುಡ್ದ ಎಲ್ಲಮ್ಮ, ದೇವಿಗ್ ನೋಡ್ಕೊಳ್ ಬಿಟ್ರಿ, ಬೇಕಾದಂತ ಗುಡ್ಡು ಗುಡ್ಡು ಸ ಸಿಡ್ಲು ಬರ್ಲಿ, ಮಳಿ ಬರ್ಲಿ, ಚಳಿ ಬರ್ಲಿ, ಉದಾಹರಣೆ ಸ್ವಲ್ಪ ಬಿಡ್ಬಾಡ್ರಿ, ದೇವಿಗೌರಿ ಪ್ರತ್ಯಕ್ಷ ಆಕಳ ಅಂದ್ರಂತ ಅವ್ರು ಹೇಳಿದ್ರಂತ.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಆ ಪ್ರಕಾರ ನಾಲ್ಕು ಜೋಗಿ ಬಸ್ಸು ಜೋಗಿ ತಯಾರಾಗಿ ಎಲ್ಲಮ್ಮ ಗುಡ್ಡಕ್ಕೆ ಹೋದ್ರಂತ.
ಹಾಂ ಹಾಂ ರೀ.
ಹೋದ್ರ ನಡುವ ಅದೇ ಗುಡ್ಡು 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 ಮಳಿ ಸುರ್ರುಕಂತ ಬಂತಂತ.
ಹ್ಞೂ ರೀ, ಒಂದು ಸಲ ರೀ, ಒಂದು ಸಲ.
ಅಲ್ಲಿ ಹಾ ಅವ್ರ ತಯಾರಾಗಿ ಹೋದಾಗ ಅಲ್ಲಿಗೆ ಬಂದು ಹುಲಿ ಬಂದ್ಬಿಟ್ಟು ಅಂತ ಹಂಗ ಅಲ್ಲಿ.
ಹಾಂ ರೀ. ಹುಲಿಗಳು ರೀ.
ಹಾ, ಆ ಹುಲಿ ಅಂಜಿಸಿ ಓಡಿಸಿ ಅಲ್ಲಿಗೆ ಹುಲಿಗೆಮ್ಮ ಬರುವಂತ ನಾಮಕರಣ ಏನಂದ್ರ ಹುಲಿ ಅಂಜಿಸಿ ಹೊಡೆದ್ ಬಿಟ್ಲಂತ.
ಹ್ಞೂ ರೀ.
ಅಲ್ಲಿ ಹುಲಿಗೆಮ್ಮ ಆಗಿ ಸಾಲಿಗ್ರಾಮ ರೂಪದಾಗ ಹುಲಿಗೆಮ್ಮ ಆಗಿ ಆ ಯಪ್ಪಗೆ ಹೇಳಿದ್ರಂತ, ನಿಮ್ಮ ಮನಿ ದೇವಿ ಎಲ್ಲಮ್ಮ ನಾನು ಅಲ್ಲಿ ಸವದತ್ತಿಗೆ ಹೋಗೋದು ಇಲ್ಲೇ ಬಂದ್ ನೆನಿತೀನಿ, ನನ್ನ ಸ್ಥಾನ ಕೊಡು ಅಂದ್ಲಂತ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅಂದಿಂದ ಆ ತಾಯಿ ಅಂತೇಳಿ ಬಂದ್ ಕೇರಿ ಇಲ್ಲಿ ಬಂದು ಸಾಲಿಗ್ರಾಮದ ರೂಪದಾಗ ನೆಣದ್ರಂತ.
ಹ್ಞೂ ರೀ.
ಇಲ್ಲಿ ಹುಲಿಗೆಮ್ಮ ಅಂದಳ, ಅಲ್ಲಿ ಎಲ್ಲಮ್ಮ ನೆನ.
ಹ್ಞೂ ರೀ. ಹಾಂ.
ಚರಿತ್ರೆ ಬಾಳ ಐತೆ, ಬುಕ್ ಸಾಕಷ್ಟು ಐತೆ. ನಿಮ್ ಬೋರ್ಡ್ ಬೇಕಾರೆ ಅಲ್ಲಿ ಪೂರ ಐತಿ.
ಹಾಂ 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 ಹಾಂ
ಇಬ್ರು ಒಬ್ರ ಹಾ ಒಬ್ರ ಎಲ್ಲಮ್ಮ ಅಲ್ಲಿ, ಇಲ್ಲಿ ಹುಲಿಗೆಮ್ಮ.
ಹಾಂ
ಇಲ್ಲಿ ಪರಶುರಾಮ, ಇಲ್ಲಿ ಜಮದಗ್ನಿ, ಇಲ್ಲಿ ಮಾತಂಗಿ, ಇಲ್ಲಿ ಜಮದಗ್ನಿ, ಎಲ್ಲ ತೇಜ.
ಹಾಂ. ಇಲ್ಲಿ ಎಲ್ಲ ಥರ ಗುಡಿಗಳದಾವೆ, ಹೌದು ರೀ.
ಹಾ, ಇಲ್ಲಿ ಕಪ್ಪು ನಡ್ಸಾಳ, ಅಲ್ಲಿ ಸಿಯಡ್ಗೆ ನಡ್ಸಾಳ, ಎರಡೇ ನಡ್ಸಾಳ ಇಲ್ಲಿ.
ಹ್ಞೂ ರೀ. ಹ್ಞೂ ರೀ. ಹಾಂ ಹಾಂ ಹಾಂ.
ಅಲ್ಲೇನೆ ಕಪ್ಪು ಸಿಯಡ್ಗೆ ಅಷ್ಟೇ ನಡ್ಸಾಳ.
ಹೌದು ಹೌದು ಹೌದು.
ಅಲ್ಲಿನೂ ಎಲ್ಲಮ್ಮನೆ, ಇಲ್ಲಿನೂ ಎಲ್ಲಮ್ಮನೆ. ಆದ್ರೆ ಇಲ್ಲಿ ಹುಲಿಗೆಮ್ಮ ಆಗಿ ಹುಲಿ ಬ್ಯಾಟಿ ಆಡಿ ಹುಲಿ ಸಾಯಿ ಹೊಡೆದು ಗೆದ್ದ ತಾನು ಹುಲಿಗೆಮ್ಮ ಆಗಿ ನಂದಾಳ.
ಹ್ಮ್. ಆಕಿಗ್ ದ್ಯಾಟಿಲ್ಲ, ಆಕಿಗೆ ಆಕಿಗ್ ದ್ಯಾಟಿಲ್ಲ ಅಲ್ಲಿ ಸೆಲ್ವಂತೆ.
ಹಾ, ಶೀಲವಂತ ಅಲ್ಲಿನೂ ಶೀಲವಂತಾರು ಎಲ್ಲಮ್ಮನೆ.
ಹ್ಮ್.
ಇಲ್ಲಿ ಬಂದು ಹುಲಿಗೆಮ್ಮ ಆಗಿ ಹುಲಿ ಬ್ಯಾಟಿ ಸಲಾಗ ಹುಲಿಗೆಮ್ಮ ಆಗಿ ನನ್ನ ಇಷ್ಟೇ.
ಅಮ್ಮಾರಿ, ಜಾತ್ರೆ ಯಾವಾಗ ಯಾವಾಗ ನಡಿತೈತ್ರಿ ಅಮ್ಮಾರಿ ಇದ್ರಿ?
ಆಗಿ ಉಣ್ಣಿ ಒಂಬತ್ತು ದಿವ್ಸ ಆಗಿ ಉಣ್ಣಿ ಆದ ಒಂಬತ್ತು ದಿವ್ಸಕ್ಕ
ಕುಡಿ.
ಹ್ಞೂ ಹ್ಞೂ ರೀ.
ಜಾತ್ರೆ ಶುರು ಆಗ್ತದ. ಆಗಿ ಉಣ್ಣಿ ಮರ್ದಿನ ರಾತ್ರಿ ಬೆಳಗನ ಪೂಜಾರ್ ಬರ್ತಾರ.
ಇಲ್ಲಿ ರೀ.
ಒಳಗ್ ಹೋಗಿ ಯಾರ್ಯಾರು ಇರೋದಿಲ್ಲ, ಒಬ್ರು ಇಲ್ಲಿ ಗುಡಿ ಹತ್ರ ಭಕ್ತರು ಇರಲ್ಲ. ಹುಣಿ ದಿನಾನೇ ಮರ್ದಿನ ಗಂಗಸ್ಥಳ ಮಾಡ್ಕೊಂಬಂದು ಬಾಳಿ ಇಲ್ಲಿ ಹುಲಿಗೆಮ್ಮದ ಕಾರ್ಯಕ್ರಮ ಮಾಡ್ತಾರ.
ಹ್ಞೂ ರೀ. ಹ್ಞೂ ರೀ.
ಅವ್ರ ಯಾರು ನೋಡ್ಬಾರ್ದು ಆಯಮ್ ಬರೋದು ಬಾಳ ಇದ್ರಲಿಂದ ಬರ್ತಾಳಂತ.
ಏನೇನು ಕಾರ್ಯಕ್ರಮ? ಹ್ಞೂ ರೀ. ಹ್ಞೂ ರೀ.
ಯಾರು ನೋಡಿದವ್ರು ಮೂರ್ ದಿನ ಇರಲ್ಲ ಅಂತ, ಆ ರೂಪಕ್ ಬರ್ತಾಳಂತ ಪೂಜಾರಿ ಅದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅದನ್ನ ನೋಡ್ಬಾರ್ದಂತ. ನೋಡಿದವ್ರು ನೋಡಬೇಕ ಏನಾಗತ್ತಂದ್ರ ಅದು ಮೂರ್ ದಿನದಾಗ ತೋರ್ಬಿಟ್ಲಂತ.
ಅವ್ರಿಗೆ ಏನಾರ ಅಪಾಯ ಆಗ್ತೈತೆ ರೀ?
ಅಲ್ಲಿಂದನೇ ಇಲ್ಲಿ ಯಾರ್ಯಾರನ್ನ ಇರ್ಗೊಡೋದಿಲ್ಲ. ಆಗಿ ಉಣಿದಿನ ಭಕ್ತರು ಇರಲ್ಲ, ರೈಲ್ವೆ ಸ್ಟೇಷನ್ ಕಡೆ ಇರ್ತಾರ, ಒಂದ್ ಕಿಲೋಮೀಟರ್ ಬಿಟ್ಟು ಇರ್ತಾರ.
ಹ್ಞೂ ರೀ. ಏನಾರ ಅಪಾಯ ಆಗ್ತೈತೆ ಅವ್ರಿಗೆ? ಯಾರೂ ಇರೋದಿಲ್ಲ ಇಲ್ಲಿ ಒಂದು ಕಿಲೋಮೀಟ್ರ್ವರೆಗೆ.
ಎಲ್ಲಿ ಯಾರ್ಯಾರು ಇರೋದಿಲ್ಲ.
ಹ್ಞೂ ರೀ.
ಉಣಿಗೊಮ್ಮೆ, ಪ್ರತಿ ಉಣಿಗೊಮ್ಮೆ, ಆಗಿ ಉಣಿಗೊಮ್ಮೆ, ಎಲ್ಲ ಉಣಿಗೆಲ್ಲ ವರ್ಷಕ್ಕೊಮ್ಮೆ ಆಗಿ ಉಣಿ ಬರ್ತಲ್ಲ, ಆಗಿ ಉಣಿಗೊಮ್ಮೆ ಇರೋದಿಲ್ಲ.
ಪ್ರತಿ ಹುಣ್ಣಿಗೊಮ್ಮೆ ಆಗ್ತದೆ. ಹಾಂ ಹಾಂ ಹಾಂ.
ಯಾರು
ಹಾಂ ರೀ. ಮತ್ತು ಇಲ್ಲಿ ಪಾಯಸ ಕೈಲೇ ತೆಗೆದು.
ಪಾಯಸ ಮಾಡ್ತಾರ. ಒಂದಿನ ಉತ್ಸವ ಆಗತ್ತ ಹೊರಗ, ಒಂದಿನ ದೊಡ್ಡ ತೇರಾಗತ್ತ, ಅಲ್ಲಿಂದ ಒಂದಿನ ಪ ಇದು ಪಾಯಸ ಪಡಗ ಆಗತ್ತ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅಲ್ಲಿಂದ ಫಸ್ಟ್ಗೆ ಬಾಳೆದಿಂಡಿಗೆ ಉತ್ಸವ ಆದ್ಗುಣ ದೊಡ್ಡ ತೇರ್ ಆದ್ಗುಣ ಬಾಳೆದಿಂಡಿ ಮುಗಿದ ತಕ್ಷಣ ಆ ಇದು ಆಗತ್ತ ಪಾವಡ ಪಾಯಸ.
ಪಾಯಸ.
ಪಾಯಸ ಆದ್ಗುಣ ಮರ್ದಿನ ಊಟ ಎಲ್ಲಾರು ಅವಂದು ಅಂಗಾರ ತಗೊಂಡ್ ಹೋಗ್ಬಿಡ್ತಾರೆ.
ಹ್ಞೂ ರೀ.
ನಾಲ್ಕೈದ್ ದಿನ ಪಾವಡ.
ಹ್ಞೂ ರೀ.
ಕೈ ಉಟ್ಟು ಮಾಡಿ ಪೂಜಾರಿ ಅಕ್ಕಿ ಪಾಯಸ ಉದಿನ ಕಡ್ಡಿಲ ಉರಿ ಮಾಡಿ ಹಾಡಕ್ಕೆ ರಗಡದ ಆ ಉರಿ ಮಾಡಿ ಒಲಿಗುಂಡ ಅಲ್ಲಿ ಮೂರು ಸೆಲ್ಯದ ಮೂರು ಒಲಿಗುಂಡಿನ ಮ್ಯಾಗ ಪಾಯಸ ಮಾಡ್ತಾರ.
ಹ್ಞೂ ರೀ. ಹ್ಞೂ ರೀ.
ಉದಿನ ಕಡ್ಡಿಲಿ ಉರಿ ಮಾಡಿ ಅಂತಾರ.
ಹ್ಞೂ ರೀ. ಹ್ಞೂ ರೀ.
ಅಷ್ಟ್ ಮಾಡಿ ಜನರಿಗೆ ಎತ್ತಿ ತೋರಿಸ್ತಾರ.
ಹಿಂಗೆ ಕೈಯಾಗ ತೊಗೋತಾರೆ ರೀ?
ಕೈಯಾಗ ತಗೋತಾರ,
ಕೈಯಾಗ ತೊಗೋತಾರೆ.
ಹೌದೌದು, ಅದು ಸತ್ಯಪ್ಪ ಇವತ್ತಿನ ಹ್ಮ್.
ಹಾಂ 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 ರೀ. ಹಾಂ ಹಾಂ ಹ್ಞೂ.
ಸತ್ಯದಿಂದ ತಗೋತಾರ. ಸುಡು ಸುಡು ಪಾಯಸದಾಗ ಕೈ ಇಟ್ಟು ಮಾಡಿ ಜನರಿಗೆ ತೋರಿಸ್ತಾರ.
ಅದನ್ನೆಲ್ಲ ನೋಡ್ಬೇಕನ್ನ ಆಸೆ ಇದ್ದವ್ರು ಎಂಟು ದಿನಗಟ್ಲೆ ಉಳ್ಕಂತಾರ ಆಕಿ ತೇರ್ನ್ಯಾಗ.
ಎಲ್ಲರಿಗೆ ಕಾಣ್ಲಿ ಅಂತಂದ್ರ
ಇಲ್ಲೇ ರೀ, ಜಾತ್ರೆ ಒಳಗೆ, ಜಾತ್ರೆ ಒಳಗೆ ರೀ.
ಎಂಟು ದಿನಗಟ್ಲೆ ಒತ್ತೆಯಲ್ಲಿ ಜಾತ್ರೆ ಮಾಡ್ತಾರೆ.
ಟಿವಿ ಹಾಕ್ಬಿಡ್ತಾರ, ಎಲ್ಲಾ ಕಡೆ ಟಿವಿ ಹಾಕಿ.
ಹ್ಞೂ ರೀ. ಹಾಂ ಹ್ಞೂ ರೀ. ಹಾಂ ಹ್ಞೂ.
ಅಷ್ಟ್ ಛತ್ರ ರಗಡ ಚರಿತ್ರೆ.
ಮತ್ತೆ
ಎದಕ್ಕಂದ್ರ ಸರ್ಕಾರ ಸೀರೆ ಬೇಡಾಳಕಿ ಇಲ್ಲಿ ಊರ್ ವತಿಯಿಂದ ಇವ್ರ ಏನ್ ಮಾಡಿದ್ರು, ಊರವರ ಪೂಜೆ ಮಾಡ್ತಿದ್ರು.
ಹ್ಞೂ ರೀ. ಪ್ರತಿ ವರ್ಷನೂ ಅವಾಗ ಊರವ್ರು ಮಾಡ್ತಿದ್ದರು ರೀ.
ಹೋಗೋನವ್ರ ಅಂಬಿಗರ ಮಂದಿ ಪೂಜೆ ಮಾಡ್ತಿದ್ರು.
ಹ್ಞೂ ರೀ.
ಆ ಅಮ್ಮ ಏನ್ ಮಾಡಿದ್ಲು, ಇಲ್ಲಿ ರೈಲ್ವೆ ಹೋಗ್ತಿರ್ತೈತಲ್ಲ, ಒಟ್ಟ ಚಿಟ್ಟು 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 ಚೀರಾಕತ್ತಿಲ್ಲ ಅಂತ ಹೋಗೋ ಗಾಡಿ ತರಬೇಕಂತ.
ಹಾಂ ರೀ. ಹಾಂ ರೀ.
ಅಮ್ಮ ಹುಲಿಗೆಮ್ಮ ಹೋಗೋ ಗಾಡಿನ ಅವ ಏನ್ ಮಾಡ್ಯಾನ, ಎಂಟುನೂರು ವರ್ಷಗಳಿಂದ ಚರಿತ್ರೆ ಇದು.
ರೈಲ್ವೆ ಹೋಗುವಾಗ. ಹಾಂ, ಅದು ಯಾವಾಗ ನಡೆದದ್ದು ರೀ ಅದು? ಹಿಂದೆ. ಹಾಂ ರೀ.
ಆ ಬುಕ್ಕ ನೋಡ್ರಿ, ನಾನು ಓದಿ ಬರಿತ ಪೂಜೆ ಮಾಡ ಶುಕ್ರವಾರ ಮಂಗಳವಾರ ಪೂಜೆ ಮಾಡ್ತೀನಿ.
ಹಾಂ ರೀ.
ಈ ಆ ಇತಿಹಾಸ ಬುಕ್ಕ ಬೇಕಾರ ಆಫೀಸ್ನಾಗ ಕೇಳ್ರಿ ಕೊಡ್ತಾರ.
ಕೊಟ್ ಹಾಂ ಹಾಂ ರೀ.
ಎಂಟುನೂರು ವರ್ಷಗಳಿಂದ ವಾಸ ಮಾಡಿದ್ದ ದೇವಿ ಇಲ್ಲಿ.
ಹಾಂ ರೀ. ಹ್ಞೂ
ಎಂಟುನೂರು ವರ್ಷಗಳಿಂದ ಇಲ್ಲಿ ವಾಸ ಮಾಡ್ಯಾರ.
ಅಮ್ಮ ರೀ. ಹ್ಞೂ ರೀ. ಆ ರೈಲು.
ಅಲ್ಲಿಂದ ವಾಸ ಮಾಡಿ ಗಾಡಿ ಹೋಗೋದು ಚೀರಿದ್ರ ದರ್ಕಾರೆಲ್ಲ ಗಾಡಿ ಹೊಡೆದ್ನಂತ.
ಹಾಂ ಹಾಂ ರೀ.
ದರ್ಕಾರೆಲ್ಲ ಗಾಡಿ ಹೊಡೆದ್ರ ಮುಂದ್ ಹೋಗಿ ಗಾಡಿಯನ್ ಮಂದಿಗೆ ಗಾಡಿಗೆ ಬಂಡ್ರ ಹೋಗ್ಬಿಟ್ಟಂತ ಎಲ್ಲಾರನು ಕಣ್ ಕಳ್ದ.
ಹಾಂ ರೀ.
ಅಂದಾಗ ನಾ ಗಾಡಿ ಹೋಗ್ತಿತ್ತು ಗಪ್ಪ ಆತಲ್ಲ ಅಂತ ಯಾರ ಮತ್ತ ಮಂದಿ ಕೇಳೋರು. ಅಲ್ಲಿಗೊಬ್ಬ ಶಾಣೆ ಬಂದಂತ ಪರಂಗಿ, ಯಾಕ ಗಾಡಿನ ನಡೆಯೋದು ಗಾಡಿ ಗಪ್ಪ ಆತು ಅಂತ ಬಂದಂತ.
ಹ್ಞೂ ರೀ.
ಅಲ್ಲಿಗೆ ಮುಪ್ಪಾನ್ ಮುದುಕಿ ಆಗಿ ಬಂದಂತ. ಚಿಟ್ ಚಿಟ್ಟ ಚೀರ್ತಿದ್ದೆ, ಕೈ ಮಾಡಿ ಕರ್ತಿದ್ದೆ, ಕರ್ಕರೆಲ್ಲ ಗಾಡಿ ಹೊಡೆದಲ್ಲ ನೋಡಪ್ಪ ನಾ ಯಾಕೆ ತರ್ಬಿನಂದ್ರ ಇಲ್ಲಿ ಗಾಡಿಯಾಗ ಮಂದಿ ಗಾಡಿ ಗಾಡಿ ಇಲ್ಲಿ ಬಂದು ನನ್ನ ಸೀಮೆಗೆ ಹಸಿರು ನಿಶಾನ್ ಇರ್ಬೇಕು, ಗಾಡಿಯನ್ ಮಂದಿ ಗಾಡಿ ಊದ ಹಾಕ್ಬೇಕು, ಸರ್ಕಾರ ಸೀರೆ ಹನ್ನೊಂದ್ ನೂರು ಮುತ್ತಿನ ದಾಂಡಿ ಬರ್ಬೇಕು, ಹಸಿರು ಬಳಿ ಮುತ್ತಿನ ದಾಂಡಿ ಹಸಿರು ಬಳಿ ಹಸಿರು ಸೀರೆ ನನಗ ಸರ್ಕಾರದ ಬರ್ಬೇಕು. ಅವಾಗ ನಾ ಇಲ್ಲಿ ಹುಲಿಗೆಮ್ಮ ನೆಣದನೆ ಗಾಡಿ ತರಿ ಊದ ಅನ್ಬೇಕು, ಗಾಡಿಯನ್ ಮಂದಿ ಗಾಡಿ ಅಷ್ಟು ಪೌಡ ಮಾಡಿ
ಹಾಂ ಹಾಂ ರೀ. ಈಗಲಾದರೂ ಆ ಥರ ಪಾಲಿಸ್ತಾರೆ ರೀ ರೈಲ್ವೆದವ್ರು?
ಅಲ್ಲೇನೋ ಒಂದ್ ಅರ್ಧ ಇರ್ತೈತೆ ಊದ ಹಾಕಿಸ್ತಾಳ ಗಾಡಿ.
ಹಾಂ ರೀ.
ಹ್ಮ್ ಈ ಕಡೆಯಿಂದ ಬಂದ್ರೆ ಇಲ್ಲಿ ಇರ್ತೈತೆ ಗಾಡಿ, ಅಲ್ಲಿಂದ ಊದ ಹಾಕೋತ ಬರ್.
ಹಾಂ ಹಾಂ ರೀ.
ಅವಾಗ ಈ ವಚನ ತಗೊಂತೀಯಪ್ಪ ಅನ್ನಂತ, ತಗೊಂತೀಯ ಅಂತ ಇದೇ ಊರವ್ರ ವಚನ ತಗೊಂಡಾರ.
ಹಾಂ ರೀ.
ನನಗೆ ಇಲ್ಲಿ ಗಾ ಸಾಲಿಗ್ರಾಮ ರೂಪದಾಗ ನೆಣದಲ್ಲಿ ನನ್ ಜಾಗ ಕೊಡ್ರಿ, ಸರ್ಕಾರದ ಬರ್ಬೇಕಂತೇಳಿ ಅಲ್ಲಿ ಅವ್ರದ್ದು ಇದನ್ ತಗೊಂಡಂತ ಅಗ್ರಿಮೆಂಟ್ ಬ ಕೊಡಬೇಕು ಪ್ರತಿ ದಿನಾನು ಬೆಳಗು ಪೂಜೆಗ್ ಬೇಕು.
ಹ್ಞೂ ಹಾಂ ರೀ. ಹಾಂ ರೀ.
ಮುತ್ತಿನ ದಾಂಡಿ ಹನ್ನೊಂದ್ ನೂರಿನ ಮುತ್ತಿನ ದಾಂಡಿ ಹಸಿರು ಸೀರೆ ಹಸಿರು ಬಳೆ ಎಷ್ಟು ತರಬೇಕು ಸರ್ಕಾರದ್ದು ಅಂತೇಳಿ ಅಲ್ಲಿ ಆರ್ಡರ್ ತಗೊಂಡಂತ.
ಹ್ಞೂ ಹಾಂ ರೀ.
ಅಲ್ಲಿಂದ ಸರ್ಕಾರದ ಬರ್ತದೆ ಅಮ್ಮನ್ ಸ್ಟೋರಿ ಭಾಳ ಅದು.
ಹಾಂ ಹಾಂ ರೀ. ಹಾಂ ರೀ. ಹಾಂ ಹಾಂ.
ನಾನು ಎಜುಕೇಟೆಡ್ ಹಂಗಾಗಿ ಕಲ್ತಿದ್ದೆ ಸ್ಟೋರಿ.
ಹ್ಞೂ ಅಮ್ಮಾರ, ನಿಮಗೆ ಹಿಂಗೆ ಅಮ್ಮ ಬಂದು ಎಷ್ಟು ದಿವಸ ಆತು ನಿಮ್ಗೆ ಈ ಥರ ಜಗ?
ನನಗಯಪ್ಪ ನಾನು ಹತ್ತು ಹದಿನೈದು ವರ್ಷ ನಾನು ನೌಕರಿ ಮಾಡ್ತಿದ್ದೆ.
ನೌಕರಿ ಮಾಡ್ತಿದ್ರಿ?
ನಾಲ್ಕೈದು ಸಲ ಜಡಿ ತೆಗ್ದೀನಿ. ಮಗಂದು ಡಿಗ್ರಿ ಮುಗ್ದದ, ನಾ ಜಡಿ ಅಂತ ಇಲ್ಲಿ ಅವ ತಂದ
ಹಾಂ ರೀ. ತೆಗೆದ್ರೂ ಹೊಳ್ಳಿ ಇದೇ ಥರ ಬೀಳ್ದು ರೀ ಇವು.
ನಾಲ್ಕು ಸರ ಬಂದವ.
ನಾಲ್ಕು ಸಲ ರೀ ನಿಂದ್ರಿ ಅಮ್ಮಾರ.
ಹಾ ಹಾ ನಾ ಟೀಚರ್ ಇದ್ನಿ.
ಯಾವ ನೌಕರಿ ಮಾಡ್ತಿದ್ರಿ? ಯಾವ ಡಿಪಾರ್ಟ್ಮೆಂಟ್? ಟೀಚರ್ ಇದ್ರಿ.
ಹಾ
ಹಾಂ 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 ಹಾಂ. ಎಷ್ಟು ಸರಿ ತೆಗೆದ್ರು ಹೊಳ್ಳಿ ಇದೇ ಥರ ಬಂದು ಅಂದಂಗತ್ರಿ.
ಹಾ ಒಳ್ಳೆ ಇರತ್ತಾರ ಬಿಡಂಗಿಲ್ಲ ಬರ್ತಾಳಂದ್ರು ಬಿಟ್ಬಿಟ್ರು.
ಹೊಳ್ಳಿ ಇದ ಸೇವೆನ ಮಾಡಾಕತ್ತಿ. ಹಾಂ ರೀ. ಹ್ಞೂ ಹ್ಞೂ.
ತಿಳಿದ ಮಟ್ಟಿಗೆ ಹೇಳಿನಪ್ಪ.
ಇಲ್ರಿ ಅಮ್ಮರ, ಹಂಗೇನಿಲ್ಲ, ಸರಿ ಅನಿಸ್ತ್ರಿ. ನೋಡ್ರಿ, ಈ ಒಂದು ದೇವಿ ಒಂದು ಆ ಲೀಲೆ, ಆನಂತರ ಇವರ ಒಂದು ದೇವಿ ಪವಾಡಗಳು, ದೇವಿ ಬಂದು ನೆಲೆಸಬೇಕಾದಂಥ ಕೆಲವೊಂದು ಎಂತೆಂಥ ಘಟನೆಗಳು ಅದು ಅಂತೇಳಿ ಇನ್ನೂ ಕೆಲವೊಂದು ಇನ್ನೊಂದು ವಿಶೇಷ ಪುರಾಣದೊಳಗೆ ಇನ್ನೊಬ್ರು ಇನ್ನೊಬ್ಬರು ಪೂಜಾರವ್ರು ಹೇಳ್ಬೇಕಾರ ಬೇರೆ ರೀತಿಯಾಗಿ ಅವರು ಒಂದು ಕಥೆಯನ್ನು ಹೇಳಿದರು. ಆದ್ರೆ ಪೂಜಾರಿ ಅವರು ಇಲ್ಲಿ ಈ ಒಂದು ಏರಿಯಾದಾಗ ಅವಾಗಿನ ಋಷಿಮುನಿಗಳ ಕಾಲದೊಳಗೆ ಇಲ್ಲಿ ಪೂಜಾರಿ ಅವರು ಋಷಿಮುನಿಗಳು ವಾಸ ಮಾಡ್ತಿದ್ರು. ಅವರ ಒಂದು ಪೂಜಾಕ ಇಲ್ಲಿ ರಾಕ್ಷಸರು ಆ ರಾಕ್ಷಸ ಭಯಂಕರ ರಾಕ್ಷಸ ಇತ್ತಂತ. ಎಂಥ ರಾಕ್ಷಸ ಅಂದ್ರೆ ನರ ನರಭಕ್ಷಕ, ಅಂದ್ರೆ ಮನುಷ್ಯರನ್ನ ತಿನ್ನುವಂಥ ಒಂದು ರಾಕ್ಷಸ ವಾಸ ಮಾಡ್ತಿತ್ತಂತೇಳಿ ಒಬ್ಬರು ಅರ್ಚಕರು ಹೇಳಿದ್ರು. ಆದ್ರೆ ಅವರು ವಿಡಿಯೋಕ್ಕೆ ಒಪ್ಕೊಲಿಲ್ಲ. ಬರೀ ಅವರು ನಮಗೆ ಈ ರೀತಿ ಸ್ಟೋರಿ ಹೇಳಿದ್ರಷ್ಟ. ಇದು ನಮ್ಮ ರೇ ರಾಜ್ಯದಾಗ ಅಷ್ಟಲ್ದ ಅಂತರ್ರಾಜ್ಯ ಹೊರಗಿನ ರಾಜ್ಯಗಳಿಗೂ ಇಲ್ಲಿ ಈ ದೇವಿ ಆರಾಧಕರು ಅದಾರ. ಆ ಅಂಥ ಒಂದು ಮನೆತನಕ ಈ ದೇವಿ ಮನೆ ದೇವತೆ ಆಗ್ಯಾರ. ಬರ್ರಿ, ಇಲ್ಲೊಬ್ಬರು ವಿಶೇಷ ಭಕ್ತರ ತಂಡ ನೋಡ್ರಿ, ದೇವರಿಗೆ ಒಂದು ವಿಶೇಷ ದೇವರ ಆಚರಣೆ ಹೆಂಗ್ ಮಾಡ್ತಾರ ಬರ್ರಿ ನೋಡೋಣ.
ಹುಲಿಯಮ್ಮ ನಿನ್ನ ಹಾಕದೋ, ತಾಯಿ ಮುದ್ದಮ್ಮ ನಿನ್ನ ಹಾಕದೋ, ಬಸವರಮ್ಮ ನಿನ್ನ ಹಾಕದೋ, ಮಗ ಪರಶುರಾಮ ನಿನ್ನ ಹಾಕದೋ, ಎಕ್ಕಯ್ಯ ಜೋಗಯ್ಯ ನಿನ್ನ ಹಾಕದೋ, ಅಗ್ಗಿನ ಗುಂಡು ನಿನ್ನ ಹಾಕದೋ, ಉಗ್ಗಿನ ಕೊಡಗ ನಿನ್ನ ಹಾಕದೋ, ಬಾಳದಿಂಡು ನಿನ್ನ ಹಾಕದೋ, ಉಡಗಾಯಿ ನಿನ್ನ ಹಾಕದೋ, ಜೋಡಗಾಯಿ ನಿನ್ನ ಹಾಕದೋ, ಜೋಡಗಾಯಿ ನಿನ್ನ ಹಾಕದೋ, ಜಗದಂಬೆ ಶಕ್ತಿ ನಿನ್ನ ಹಾಕದೋ. తోడు నువ్వేనమ్మా మా జీవితమే అంకితమమ్మా, అమ్మ huligemma చూడుకురావమ్మా, అమ్మ ముద్దమ్మ మేలకు రావమ్మ, చూడు రావమ్మా మా జీవితం అంకితమమ్మా. హల్లో మారమ్మ నువ్వే రావమ్మ, ఏడ కట్టదు బుల్లారమ్మ, ఆది శక్తులుంగేనమ్మ, తోడు నేనేనమ్మా నా జీవితమే అంకితమమ్మ. అమ్మ తాయమ్మ నోటకు బావమ్మ, అమ్మ huligemma ನೋಡುದು ರಾಯಮ್ಮ, ದಾಡದಲ್ಲೇ ಬಾಡಬೇಕು ಭಕ್ತರಂತ ಸೇವದಲ್ಲೇ ಬೇಡಬೇಕಮ್ಮ. ಓಯಮ್ಮ ಜಗದಂಬಿ ಸಗಲೇಶ್ವರೇ.